ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ರು? ಆ ಅದು ಯಾವನ ಕಂಪ್ಲೇಂಟ್ ಕೊಟ್ಟಿದ್ರು ನಾನು ಸುಮ್ಮನೆ ಬಿಡೋದಿಲ್ಲ.
ದುಡುಕ್ಬೇಡ ಕಂದ, ಕಾನೂನು ಪ್ರಕಾರ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವು ನ್ಯಾಯ ಮಾರ್ಗದಲ್ಲೇ ಬದುಕೋಣ.
ಇಷ್ಟೆಲ್ಲ ಮಾತಾಡ್ತೀರಾ, ಕಾನೂನ್ ಪ್ರಕಾರವಾಗಿ ಪರ್ಮಿಷನ್ ತಗೋಬೇಕು ಅನ್ನೋದು ಗೊತ್ತಾಗ್ಲಿಲ್ವಾ ನಿಮ್ಗೆ?
ಕ್ರಿಮಿನಲ್ ಐಡಿಯಾಗಳೆಲ್ಲ ಕ್ರಿಮಿನಲ್ಸ್ ತಲೆಗೆ ಮಾತ್ರ ಬರೋದು.
ಮೈಯಿಂದ ನೀರು ಹರಿದ್ರೆ ಜ್ವರ ಬಿಟ್ಟು ಹೋಗುತ್ತೆ, ಕಣ್ಣಿಂದ ನೀರು ಹರಿದ್ರೆ ಕಷ್ಟ ಬಿಟ್ಟು ಹೋಗುತ್ತೆ.
ಹೇಳಿದೆ ಮನೆ ಮುಂದೆ ರಾಮಾಯಣ ಮಾಡ್ಬೇಡ್ವೇ ಅಂತ ಬಡ್ಕೊಂಡೆ. ನನ್ನ ಮಾತು ಕೇಳಿದ್ರೆ ತಾನೇ.
ನನಗೇನಿದ್ರು ಈ ಮನೇಲಿ ಹೇಳಿದ್ದನ್ನ ಮಾಡ್ಕೊಂಡು ಅಡ್ಗೆ ಗಿಡ್ಗೆ ಬೇಯಿಸ್ಕೊಂಡು ಪಾತ್ರೆ ಗೀತ್ರೆ ತಿಕ್ಕೊಳ್ಳೋದಷ್ಟೇ ಗೊತ್ತಿರೋದು. ನಾನು ಅಷ್ಟಕ್ಕೆ ಲಾಯಕು.
ಗಾಳಿನ ಹಿಡಿಯೋರು, ಬೆಂಕಿನ ತಡೆಯೋರು ಈ ಭೂಮಿ ಮೇಲೆ ಹುಟ್ಟೇ ಇಲ್ಲ.
ಹೌದು ಹೌದು, ನಾನೇನು ಓದಿದ್ದೀನಾ ಬರ್ದಿದ್ದೀನ? ನಾನ್ ಯಾಕೆ ಕೆಲಸ ಎಲ್ಲ ಮಾಡ್ಬೇಕು?
ಇದಕ್ಕೆ ತಣ್ಣೀರು, ಇದ್ರಲ್ಲಿ ಕಣ್ಣೀರು. ನನ್ ಚಿಕ್ಕ ವಯಸ್ಸಿಂದನೂ ಪಡ್ಕೊಂಡು ಬಂದಿದ್ದೇ ಇದು.
ಬೆಳಿಗ್ಗೆ ಹುಟ್ಟಿ ಸಂಜೆ ಸತ್ತೋಗೋ ಹೂಗಳು ಕೂಡ ಬಿಸಿಲಲ್ಲಿ ನಗೋದನ್ ಬಿಡೋದಿಲ್ಲ. ಅಂತ ಹೂಗಳ ಮಧ್ಯೆ ಬೆಳೆದೊಳ್ಕಣೆ ನೀನು. ಲಂಕಾನಲ್ಲಿ ಸೀತೆ ರಾಮನಿಗೋಸ್ಕರ ಒಂದು ವರ್ಷ ಕಾದ್ಲು. ಒಂದಾಗ್ತಿದ್ದಂಗೆ ಇಬ್ರು ದೂರ ಹೋದ್ರು. ಅದೇ ಶಬರಿ ರಾಮನಿಗೋಸ್ಕರ ಎಪ್ಪತ್ತೊಂಬತ್ತು ವರ್ಷ ಕಾದ್ಲು. ಕಡೆಗೆ ರಾಮನ್ ದರ್ಶನ ಆಗ್ತಿದ್ದ ಹಾಗೆ ಅವಳು ಬಯಸಿದ ಮೋಕ್ಷ ಸಿಕ್ಬಿಡ್ತು. ತನಗೋಸ್ಕರ ಬದುಕೋನು ತವರಿಗೆ ಹತ್ರ ಆಗಿದ್ರೆ ಬೇರೆಯವ್ರಿಗೋಸ್ಕರ ಬದುಕೋನು ದೇವ್ರಿಗೆ ಹತ್ರ ಆಗಿರ್ತಾನೆ ಅಂತ ಸಾಹಸ ಸಿಂಹಾನೇ ಹೇಳಿದ್ದಾರೆ.
ನೀವೆಷ್ಟು ಒಳ್ಳೆಯವರು, ಸೋತಿರೋನು ಸೋತಿಲ್ಲ ಅನ್ನೋ ಹಾಗೆ ನಂಬಿಸ್ತೀರ.
ಲೈಟ್ರು ಗ್ಯಾಸ್ ಸ್ಟವ್ನ ಪಟಕ್ಕಂತ ಅಂಟಿಸ್ಬಿಡುತ್ತೆ. ಅದೇ ಗ್ಯಾಸ್ ಸ್ಟವ್ ಗಂಟುಗಟ್ಲೆ ಉರಿಯುತ್ತೆ. ರುಚಿ ರುಚಿಯಾದ ಅಡುಗೆ ಮಾಡೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಇದ್ರ ಅರ್ಥ ಏನ್ ಗೊತ್ತಾ? ಇಲ್ಲಿ ಉರ್ಸೋರ್ಗಿಂತ ಉರ್ದೋರೆ ಗೆಲ್ಲ ಜಾಸ್ತಿ ಅಂತ ಅರ್ಥ. ಮತ್ತೆ ಇನ್ನೊಂದು ವಿಷಯ ಗೊತ್ತಾ? ಈ ಲೈಟ್ರ್ ಇಲ್ಲ ಅಂತಂದ್ರೆ ಸ್ಟವ್ ಏನು ಕೆಲ್ಸನೇ ಇಲ್ಲ, ಸ್ಟವ್ ವೇಸ್ಟು. ಹ್ಞೂ, ಉರ್ಸೋರು ಇರಬೇಕು, ಉರಿಯೋರು ಇರಬೇಕು.
ನೀನು ನಿನ್ ಇಷ್ಟ ಬಂದಾಗೆಲ್ಲ ಇದ್ರೆ ಮನೆ ಕೆಲ್ಸ ಎಲ್ಲ ಯಾವಳೆ ಮಾಡೋದು? ನನ್ ಮೊದ್ಲೇ ನೋವು ತಿಂದಿದ್ದೀನಿ. ಅಯ್ಯಯ್ಯೋ, ನೋವು ಯಾಕೆ ತಿಂತ್ಯಾ? ನಿನ್ ಗಂಡನ್ಗೆ ಹೇಳಿದ್ರೆ ಇಡ್ಲಿನೋ ಚಿತ್ರಾನ್ನನೋ ವಡೆನೋ ತಂದ್ಕೊಡ್ತಿದ್ದ, ಅದನ್ ತಿನ್ಬೇಕಿತ್ತು.
ನೀವೆಲ್ಲ ಖುಷಿಯಾಗಿದ್ದೀರಾ?
ಹೌದು ಮತ್ತೆ, ಅಲ್ಲ ನಿನ್ ಗಾಡಿ ಹೋಯ್ತು ಅಂತ ನಾವೆಲ್ಲ ಕುತ್ಕೊಂಡ್ ಕಣ್ಣೀರ್ ಹಾಕ್ಬೇಕಾ?
ಮೀನಾ, ಸಕ್ಕರೆ ಒಂದು ಲೋಟ ಕಾಫಿ ಮಾಡ್ಕೊಂಡು ಕೊಡು. ಆ ಮನೋಜ ಕೇಳಿದ್ರೆ ಲೋಟದಲ್ಲಿ ಕಾಫಿ ಹಾಕೊಂಡು ಮಗ ಗಿರ್ಚು.
ಇದು ಅವಳ ಬೆಲೆ. ಈ ಮನೇಲಿ ಕೊನೆಯವರೆಗೂ ಅವಳು ಹೀಗೇ ಇರ್ಬೇಕು.
ಕಾಗೆ ಕೋಗಿಲೆ ಆಗಕ್ಕಾಗಲ್ಲ ಸಕ್ಕರೆ, ಸರಿನೇ. ಆದರೆ ಕೋಗಿಲೆಗೊಂದು ಕಾಲ ಅನ್ನೋ ಹಾಗೆ ಕಾಗೆಗೂ ಒಂದು ಕಾಲ ಇರುತ್ತೆ. ಅದ್ರ ಹೆಸರು ಏನು ಗೊತ್ತಾ? ಪಿತೃಪಕ್ಷ ಅಂತ.
ಪಿತೃಪಕ್ಷ ಅಂದ್ರೆ ಸತ್ತವ್ರಿಗೆ ಎಡೆ ಇಡೋದಲ್ವಾ? ಅಯ್ಯೋ, ಮತ್ತೆ ನಾ
ಆಸೆ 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 ಆಸೆ.